ದರ್ಶನ್ ಬಚಾವ್ ಮಾಡೋದಕ್ಕೆ ಲಕ್ಷ ಲಕ್ಷ ಡೀಲ್ ಆಗಿತ್ತು. ಒಂದಲ್ಲ ಎರಡಲ್ಲ ಮೂರು ಹಂತಗಳಲ್ಲಿ ಡೀಲ್ ಆಗಿತ್ತು. ಒಂದೊಂದು ಟೀಮ್ಗೂ ಹಣ ಕೊಟ್ಟು ಎಸ್ಕೇಪ್ ಆಗೋದಿಕ್ಕೆ ದರ್ಶನ್ ಪ್ಲಾನ್ ಮಾಡಿದ್ರು. ಎಲ್ ಎಲ್ಲ ಉಲ್ಟಾ ಹೊಡೆದ ಮೇಲೆ ದರ್ಶನ್ ರಾಕ್ಷಸಿ ಮುಖ ಬಯಲಾಯಿತು. ಮೂವತ್ತು ಲಕ್ಷ ಡೀಲ್ನ ಮತ್ತಷ್ಟು ಸ್ಫೋಟಕ ರಹಸ್ಯವನ್ನ ಈಗ ಬಯಲು ಮಾಡಲಾಗಿದೆ. ಎ ತರ್ಟೀನ್ ದೀಪಕ್ನಿಂದ ಆರೋಪಿಗಳಿಗೆ ಹೋಗಿತ್ತು ಲಕ್ಷ ಲಕ್ಷ ಹಣ. ನಿಖಿಲ್, ಕಾರ್ತಿಕ್, ಕೇಶವಮೂರ್ತಿಗೆ ತಲಾ ಐದೈದು ಲಕ್ಷವನ್ನ ನೀಡಲಾಗಿತ್ತು. ದೀಪಕ್ ಕೊಟ್ಟಿದ್ರು. ಆರೋಪಿಗಳು ಹಣ ಪಡೆದಿರುವ ಬಗ್ಗೆ ಪೊಲೀಸ್ ವಿಚಾರಣೆಯ ವೇಳೆ ಒಪ್ಕೊಂಡಿದ್ದಾರೆ. ಪಡೆದಿರುವ ತಲಾ ಐದು ಲಕ್ಷ ಹಣವನ್ನ ಜಪ್ತಿ ಮಾಡೋದಕ್ಕೆ ಪೊಲೀಸರು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕೊಲೆ ನಡೆದ ಬಳಿಕ ದರ್ಶನ್ ಬಳಿ ಮೂವತ್ತು ಲಕ್ಷ ಹಣವನ್ನ ಈ ಗ್ಯಾಂಗ್ ಪಡ್ಕೊಂಡಿತ್ತು. ಪ್ರದೋಷ್ ಮತ್ತು ದೀಪಕ್ ಹಣದ ವ್ಯವಹಾರವನ್ನ ನೋಡ್ಕೊಂಡಿದ್ರು. ರಾಜ್ಯದ ಪ್ರಭಾವಿ ರಾಜಕಾರಣಿಯ ಹತ್ರದ ಸಂಬಂಧಿ ಈ ದೀಪಕ್. ಉಳಿದಂತೆ ಕೋರ್ಟ್ ಬೇಲ್ಗೆ ಆಗುವಂತ ಖರ್ಚನ್ನ ಇವರು ಕೊಟ್ಟಿದ್ರು. ಜೊತೆಗೆ ಕುಟುಂಬಕ್ಕೂ ಸಹ ಹಣ ನೀಡೋದಾಗಿ ಒಪ್ಸಿದ್ರು. ನಿಖಿಲ್, ಕೇಶವಮೂರ್ತಿ, ಕಾರ್ತಿಕ್ ಮೂವರು ಸಹ ಶೆಡ್ ಕೆಲಸದವರೇ. ಆರ್ ಆರ್ ನಗರದ ಶೆಡ್ನಲ್ಲಿ ಕೂಲಿ ಕೆಲಸ ಮಾಡ್ಕೊಂಡಿದ್ರು ಇವರು ಮೂವರು. ರೇಣುಕಾಸ್ವಾಮಿ ಮೃತದೇಹವನ್ನ ಇವರೇ ರಾಜಕಾಲುವೆಗೆ ಎಸೆದಿರೋದು. ಆರ್ ಆರ್ ನಗರ ಶೆಡ್ನಿಂದ ಸುಮನಹಳ್ಳಿ ರಾಜಕಾಲುವೆಗೆ ತಗೊಂಡು ಬಂದು ಎಸೆದು ಹೋಗಿದ್ರು. ಕೊಲೆ ವೇಳೆ ಬಳಸಿದ್ದಂತಹ ವಸ್ತುಗಳನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ದೊಣ್ಣೆ, ಕೋಲು, ರಿಪೀಸ್ ಪಟ್ಟಿ, ದರ್ಶನ್ ಬೆಲ್ಟು, ನೆನಪಿರ್ಲಿ, ದರ್ಶನ್ ಬೆಲ್ಟು, ದರ್ಶನ್ ಬೆಲ್ಟ್ನಿಂದ ಹೊಡಿತಾರೆ ಅಂತ ಇದೆ. ಸೊ ಹಾಗಾಗಿ ದರ್ಶನ್ ಬೆಲ್ಟ್ ಅನ್ನು ಸಹ ಈಗ ಸೀಸ್ ಮಾಡಿದ್ದಾರೆ. ಹಗ್ಗ ಸೇರಿದಂತೆ ಹಲವು ವಸ್ತುಗಳನ್ನ ಸೀಸ್ ಮಾಡಲಾಗಿದೆ. ಸೀಡ್ ಸೀಸ್ ಮಾಡಿರ್ತಕ್ಕಂಥ ವಸ್ತುಗಳನ್ನ ಎಫ್ ಎಸ್ ಎಲ್ ಪರೀಕ್ಷೆಗೆ ಪೊಲೀಸರು ಕಳಿಸ್ಕೊಟ್ಟಿದ್ದಾರೆ. ದರ್ಶನ್ ಈ ಒಂದು ಕೃತ್ಯದಿಂದ, ಅಂದ್ರೆ ಈ ಒಂದು ಕೃತ್ಯ ಮಾಡಿದ ಮೇಲೆ ಇದರಿಂದ ಪಾರಾಗೋದಿಕ್ಕೆ, ತನ್ನ ಕುತ್ತಿಗೆಗೆ ಬರಬಾರ್ದು ಅಂತ ಹೇಳಿ ಲಕ್ಷ ಲಕ್ಷ ಡೀಲ್ ಮಾಡ್ಕೊಂಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ತನ್ನದೇ ಶೆಡ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಮೂವರ ತಲೆಗೆ ಕಟ್ಟೋದಿಕ್ಕೆ ಇವರು ಪ್ರಯತ್ನವನ್ನ ಮಾಡಿದ್ರು. ಅದಕ್ಕೋಸ್ಕರ ಮೂವತ್ತು ಲಕ್ಷ ರೂಪಾಯಿ ಮೂವತ್ತು ಲಕ್ಷ ರೂಪಾಯಿ ಇವರು ಇಟ್ಟಿದ್ರು. ನಿಖಿಲ್, ಕಾರ್ತಿಕ್, ಕೇಶವಮೂರ್ತಿಗೆ ತಲಾ ಐದೈದು ಲಕ್ಷ ಕೊಟ್ಟಿದ್ರು. ಅದಾದ್ಮೇಲೆ ಒಂದು ವೇಳೆ ನೀವೇನಾದ್ರೂ ಜೈಲ್ಗೆ ಹೋದ್ರೆ ನಿಮ್ಮನ್ನ ಬಿಡಿಸ್ಕೊಂಡು ಬರೋದಕ್ಕೆ ಬೇಲ್ಗೆ ಎಷ್ಟು ಹಣ ಖರ್ಚಾಗುತ್ತೋ ಅದನ್ನೇ ನಾವು ನೋಡ್ಕೊಳ್ತೀವಿ ಅಂತ ಅವ್ರಿಗೆ ಹೇಳಿದ್ರು. ಮತ್ತು ಕುಟುಂಬಕ್ಕೂ ಒಂದಷ್ಟು ಹಣ ಸಹಾಯ ಮಾಡೋದಾಗಿಯೂ ಸಹ ಇವರು ಒಪ್ಸಿದ್ರು. ಒಬ್ಬ ವ್ಯಕ್ತಿಯ ಅಮಾಯಕ ವ್ಯಕ್ತಿಯ ಜೀವವನ್ನ ತಗೊಂಡು ಬಲಿ ಪಡ್ಕೊಂಡು ಆತನ ಜೀವಕ್ಕೆ ಬೆಲೆ ಕಟ್ಟುವಂತ ಒಂದು ಕೆಲಸವನ್ನ ಮಾಡಿದಾರಲ್ಲ, ಮಾನವೀಯತೆನೇ ಇಲ್ವಾ ಹಾಗಾದ್ರೆ? ಮನುಷ್ಯರ ಇವರು? ಇವ್ರು ಯಾರು ಮನುಷ್ಯರಲ್ಲ.